ನಮಸ್ಕಾರ ಎಲ್ರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನಿವತ್ತು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಬಂದಿರೋಂಥ ವಿಷಯ, ಕೊಬ್ಬರಿ ಬೆಲೆನ ಜಾಸ್ತಿ ಮಾಡಿದ್ದಾರೆ. ನಾವು ರೈತರು, ಹಾಗಾಗಿ ನನಗೆ ತುಂಬಾ ಖುಷಿ ಆಗ್ತಾಯಿದೆ. ಇವಾಗ ಅಂಗಡಿಗಳಿಗೆಲ್ಲ ಹೋದರೆ ಎಂಟು ಸಾವಿರ, ಏಳು ಸಾವಿರ, ಎಂಟು ಸಾವಿರದ ನೂರು ಇಷ್ಟೇ ಇರುತ್ತೆ. ಸೊ ಇವಾಗ ಜನವರಿಗೆ ನಫೆಡ್ನ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ತುಂಬ ಖುಷಿ ವಿಷಯ ರೈತರಿಗೆಲ್ರಿಗೂ, ಕೊಬ್ಬರಿ ಬೆಳೆಗಾರರಿಗೆ ತುಂಬ ಅಂದರೆ ತುಂಬ ಖುಷಿ ವಿಷಯ ಇದು. ನಫೆಡ್ ಬಂದು ಯಾವಾಗ ಓಪನ್ ಆಗುತ್ತೆ, ನಿಮಗೆ ಕೇಂದ್ರ ಸರ್ಕಾರದಿಂದ ಎಷ್ಟು ಸಿಗ್ತಾಯಿದೆ, ರಾಜ್ಯ ಸರ್ಕಾರದಿಂದ ಎಷ್ಟು ಸಿಗ್ತಾಯಿದೆ, ಮತ್ತು ಕ್ವಿಂಟಾಲ್ಗೆ ಎಷ್ಟು ಸಿಗ್ತಾಯಿದೆ ಅಂತ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ಮೊದಲಿಗೆ ಬಂದು ನಿಮಗೆ ನಫೆಡ್ಡಲ್ಲಿ ನಾರ್ಮಲ್ಲಾಗಿ ಅಂದರೆ ಯಾವಾಗಲೂ ಸಿಗ್ತಿದ್ದಂಥ ರೇಟ್ ಬಂದು ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ಬೆಂಬಲ ಬೆಲೆ ಫಿಕ್ಸ್ ಮಾಡಿದರು. ಸೊ ಇವಾಗ ಕೇಂದ್ರ ಸರ್ಕಾರದವರು ನಿಮಗೆ ಇನ್ನೂರೈವತ್ತು ರೂಪಾಯಿ ಅಂದರೆ ಕ್ವಿಂಟಾಲ್ಗೆ ಇನ್ನೂರೈವತ್ತು ರೂಪಾಯಿನ ಜಾಸ್ತಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಅಂದರೆ ಕೆ ಜಿಗೆ ಎರಡು ಎರಡೂವರೆ ರೂಪಾಯಿನ ಜಾಸ್ತಿ ಮಾಡ್ತಾ ಇದ್ದಾರೆ. ಸದ್ಯ ಇಷ್ಟಾದರೂ ಮಾಡ್ತಾ ಇದ್ದಾರಲ್ಲ ಅಂತ ಖುಷಿ ಪಡಿ. ಮತ್ತು ಹಾಗೆ ರಾಜ್ಯ ಸರ್ಕಾರದಿಂದ ಸಹಾಯಧನ ಬಂದು ಒಂದೂವರೆ ಸಾವಿರ, ನಿಮಗೆ ಟೋಟಲ್ ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಬೆಂಬಲ ಬೆಲೆ ಇತ್ತು. ಅದ್ರ ಜೊತೆಗೆ ಕೇಂದ್ರ ಸರ್ಕಾರದವರು ಇನ್ನೂರೈವತ್ತು ರೂಪಾಯಿನ ಜಾಸ್ತಿ ಮಾಡ್ತಾ ಇದ್ದಾರೆ. ಸೊ ಟೋಟಲ್ ಆಗಿ ಹನ್ನೆರಡು ಸಾವಿರ ಆಯಿತು. ಮತ್ತು ರಾಜ್ಯ ಸರ್ಕಾರದ ಸಹಾಯಧನ ಬಂದು ಒಂದೂವರೆ ಸಾವಿರ. ಸೊ ನಿಮಗೆ ಟೋಟಲ್ ಆಗಿ ನಫೆಡಲ್ಲಿ ನಿಮಗೆ ಕ್ವಿಂಟಾಲ್ಗೆ ಹದಿಮೂರುವರೆ ಸಾವಿರ ರೂಪಾಯಿ ಸಿಗ್ತಾಯಿದೆ. ಖುಷಿ ಅಲ್ವಾ? ಇದಕ್ಕಿಂತ ಖುಷಿ ವಿಷಯ ಬೇಕಾ? ಜನವರಿ ಎರಡನೇ ವಾರದಲ್ಲಿ ನಫೆಡ್ನ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ನೀವು ನಫೆಡ್ಗೆ ಕೊಬ್ಬರಿನ ಬಿಡೋದಕ್ಕೆ ಏನೇನು ರೆಡಿ ಮಾಡ್ಕೋಬೇಕು ಎಲ್ಲದನ್ನು ರೆಡಿ ಮಾಡ್ಕೊಡಿ. ಅಂದರೆ ಫ್ರೂಟ್ I ಡಿನ ನೀವು ನಾನು ಹಳೆ ವೀಡಿಯೋದಲ್ಲಿ ಹಾಕಿದ್ದೀನಿ, ಫ್ರೂಟ್ I ಡಿನ ಹೇಗೆ ಕ್ರಿಯೇಟ್ ಮಾಡಿಸೋದು ಅಂತ ನಾನು ನಿಮಗೆ ಹಾಕಿದ್ದೀನಿ, ವಿಡಿಯೋ ಹಾಕಿದ್ದೀನಿ. ಅದ್ರಲ್ಲಿ ನೋಡಿ ನೀವು ಫ್ರೂಟ್ I D ಹೇಗೆ ಮಾಡೋದು ಅಂತ ತಿಳ್ಕೊಳ್ಳಿ. ಫ್ರೂಟ್ I D ಮಾಡಿಸಿದ್ರೆ ಮಾತ್ರ ನೀವು ಕೊಬ್ಬರಿನ ನಫೆಡ್ಗೆ ಬಿಡೋಕ್ಕೆ ಆಗೋದು. ಸೊ ಹಾಗಾಗಿ ಬೇಗ ಮಾಡಿಸ್ಕೊಳ್ಳಿ, ಮಾಡಿಸಿಲ್ಲ ಅಂದವರು ಆದಷ್ಟು ಬೇಗ ಮಾಡಿಸ್ಕೊಳ್ಳಿ. ಮತ್ತು ಅದಕ್ಕೆ ಬೇಕಾಗಿರುವಂಥ ದಾಖಲೆಗಳನ್ನ ನೀವು ರೆಡಿ ಮಾಡಿಕೊಂಡು ಇಟ್ಕೊಂಡಿರಿ. ಜನವರಿಗೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಮಗೆ ಸೂಪರಾಗಿರೋ ಖುಷಿ ವಿಷಯ ಜಾರಿಗೆ ಬರ್ತಾ ಇದೆ. ನನಗಂತೂ ಖುಷಿ, ಯಾಕೆಂದರೆ ನಾವು ರೈತರು. So full happy. ಕೊಬ್ಬರಿಗೆ ಫೇಮಸ್ ಆಗಿರೋದು ತುಮಕೂರು ಮತ್ತು ತಿಪಟೂರು. ನಾನು ತಿಪ್ಟೂರಿನವಳು. ಸೊ ಹಾಗಾಗಿ ಕೊಬ್ಬರಿ ಬೆಲೆ ಜಾಸ್ತಿ ಮಾಡಿರೋದು ಮತ್ತು ನಾನು ರೈತರಾಗಿರೋದು, ನಾನು ತಿಪ್ಟೂರಿನವಳು, ತುಮಕೂರಿನ ಡಿಸ್ಟಿಕ್ ಅವಳು ಅಂತ ಹೇಳ್ಕೊಳಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ನೀವು ಯಾರಾದರೂ ರೈತರಾಗಿದ್ದರೆ ನನಗೆ ಕಮೆಂಟ್ಸ್ ಮಾಡಿ. ನಾನು ರೈತನ ಮಗಳು ಮತ್ತು ರೈತನ ಪತ್ನಿ ಕೂಡ. ನನಗೆ ತುಂಬ ಖುಷಿ ಇದೆ. ಫೀಲ್ ಪ್ರೌಡ್, because ನೀವು ರೈತರು ಅಂದರೆ, ರೈತರಿಲ್ಲ ಅಂದರೆ ನೀವು ಬದುಕೋಕೆ ಆಗಲ್ಲ. ನಿಮಗೆ ರಾಗಿ ಬೆಳೆಯೋರು ಯಾರು, ಅಕ್ಕಿ ಬೆಳೆಯೋರು ಯಾರು? ಯಾವುದಾದ್ರೂ ನಿಮಗೆ ಆಹಾರ ಸಿಗಬೇಕು ಅಂದರೆ ರೈತರಿಂದ ಮಾತ್ರ ಸಾಧ್ಯ. ನೀವು ರೈತರಿಲ್ಲ ಅಂದರೆ ಬದುಕೋಕ್ಕಾಗೋದಿಲ್ಲ. ಏನು ದುಡ್ಡು ತಿನ್ನೋಕ್ಕಾಗುತ್ತಾ? ಚಾನ್ಸೇ ಇಲ್ಲ. ನೀವೆಷ್ಟೇ ಬಿಸ್ನೆಸ್ ಮಾಡಿದ್ರು, ಹೊರ್ಗಡೆ ಏನೇ ಅಫಿಷಿಯಲ್ ಆಗಿದ್ದರು, ಸ್ಟ್ಯಾಂಡರ್ಡ್ ಆಗಿದ್ದರು, ನೀವು ಬೆಂಗಳೂರಲ್ಲೇ ದುಡಿತಿದ್ರು, ಬೇರೆ ಕಂಟ್ರಿಲೇ ಇದ್ದರೂ ನಿಮಗೆ ರೈತರಿಂದ ನಿಮಗೆ ಆಹಾರ ಬರಲೇಬೇಕು. ಸೊ ಹಾಗಾಗಿ ನೀವು ರೈತರ ಮಗಳ ಅಥವಾ ಮಗನೂ ಆಗಿದ್ದರೆ ದಯವಿಟ್ಟು ಪ್ರೌಡ್ ಫೀಲ್ ಮಾಡಿ. ನೀವು ಯಾವತ್ತೇ ನಾವು ರೈತನ ಮಕ್ಕಳು ಅಂತ ಬೇಜಾರು ಮಾಡ್ಕೋಬೇಡಿ, ಖುಷಿ ಪಡಿ. ನೀವಿನ್ನೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ, ಎಲ್ರಿಗೂ ಶೇರ್ ಮಾಡಿ. ನಾನು ಇನ್ನೊಂದು ಇಂಪಾರ್ಟೆಂಟ್ ಆಗಿರೋ ವಿಷಯನ, ಅಂದರೆ ಈ ವಿಡಿಯೋದಲ್ಲಿ ಹೇಳಬೇಕು ಬೇಡವೋ ಗೊತ್ತಿಲ್ಲ, ಬಟ್ ಆದರೂ ಹೇಳಿದ್ದೀನಿ. ದಯವಿಟ್ಟು ಆದಷ್ಟು ಕೊಬ್ಬರಿ ಎಣ್ಣೆನ ನೀವು ಅಡುಗೆ ಅಡುಗೆಗೆ ಯೂಸ್ ಮಾಡ್ತಿರೋ ಎಣ್ಣೆನ, ಕೊಬ್ಬರಿ ಎಣ್ಣೆನ ಆದಷ್ಟು ಯೂಸ್ ಮಾಡಿ. ನೀವು ಅಂದರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕೊಬ್ಬರಿನ ನಾವು ಎಷ್ಟು ಜಾಸ್ತಿ ಯೂಸ್ ಮಾಡ್ತೀವೋ ಅಷ್ಟು ರೈತರಿಗೆ ಹೆಲ್ಪ್ ಆಗುತ್ತೆ. ಸೊ ನೀವು ದಯವಿಟ್ಟು ಎಲ್ಲರೂ ಬೇರೆ ಬೇರೆ ಆಗಿರುವಂಥ ಕಂಪ್ನಿಗಳಿದೆ, ಅದಕ್ಕಿಂತ ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಮ್ಮನೇಲೂ ನಾವು ಅದನ್ನೇ ಯೂಸ್ ಮಾಡ್ತಿರೋದು. ಅಂದರೆ ನನ್ನ ಫ್ಯಾಮಿಲಿ ಪೂರ್ತಿ ನಾವು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಿರೋದು. ತುಂಬ ಪ್ಯೂರ್ ಆಗಿರುತ್ತೆ. ನೀವು ದಯವಿಟ್ಟು ಎಲ್ಲರೂ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ. ನೀವು ಯೂಸ್ ಮಾಡೋದ್ರಿಂದ ಪ್ರತಿಯೊಬ್ಬ ರೈತರಿಗೂ ಹೆಲ್ಪ್ ಆಗುತ್ತೆ. ರೇಟ್ನ ಜಾಸ್ತಿ ಮಾಡೋದಕ್ಕೆ ಎಲ್ಲದಕ್ಕೂ ಅವ್ರಿಗೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಪ್ಲೀಸ್ ಎಲ್ಲರೂ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ. ನಿಮಗೆ ಇನ್ನೂ ಯಾವುದಾದ್ರೂ ವಿಷಯದ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ ಹೇಳಿ. Thank you for watching.